ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ನಾನು ಹಾಗಲಕಾಯಿ ಪಲ್ಯ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲಿಗೆ ಕಟ್ ಮಾಡ್ಕೊಂಡಿರುವಂತಹ ಹಾಗಲಕಾಯಿಗಳನ್ನು ರೌಂಡಾಗಿ ಈ ರೀತಿ ಕಟ್ ಮಾಡ್ಕೊಂಡೈತಿ. ನೀವು ಯಾವುದಾದ್ರೂ ಶೇಪ್ ಮಾಡ್ಕೋರಿ. ಬೀಜ ಅದು ಏನು ತೆಗ್ದಿಲ್ಲ, ಹಾಗೇ ಫ್ರೈ ಮಾಡ್ಕೊಳಕ್ತೀನಿ. ಆರೋಗ್ಯಕ್ಕೆ ಬೀಜನೂ ಭಾಳ ಒಳ್ಳೆಯದು, ಅದಕ್ಕೋಸ್ಕರ ಹಾಗೆ ಕಡಾಯಿ ಒಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳಕ್ತೀನಿ. ನೋಡಿರಿ, ಈ ರೀತಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ನಾವು ಫ್ರೈ ಮಾಡ್ಕೋಬೇಕು. 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳಕ್ತೀನಿ. ನೀವು ಬೇಕಿದ್ರೆ ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ರೊಟ್ಟಿ ಚಪಾತಿ ಜೊತೆ ಹಾಗೆ ತಿನ್ಬೋದು. ಈಗ ಫ್ರೈ ಮಾಡ್ಕೊಂಡಿರುವಂತಹ ಹಾಗಲಕಾಯಿಯನ್ನು ಒಂದು ಪ್ಲೇಟ್ ಒಳಗೆ ತಗೊಂಡಿನಿ. ಅದಾದಮೇಲೆ ಅದಕ್ಕೆ ಬೇಕಾಗಿರುವಂತಹ ಉಳಿದ ಸಾಮಗ್ರಿಗಳನ್ನು ಜೋಡಿಸಿಟ್ಕೊಂಡಿನಿ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ, ಒಂದು 2 ಟೊಮೆಟೊ, ಹುಣಸೆ ಹಣ್ಣು, ಕರಿಬೇವು ಇವೆಲ್ಲ ಬೇಕು ನೋಡ್ರಿ. ಹಾಗೆ ಮಾಡ್ಕೋತಾನೆ ಮತ್ತೇನು ಬೇಕು ಹೇಳ್ತೀನಿ. ಅದ್ರ ಜೊತೆಗೆ ನಾನು ಟೊಮೆಟೊ ಚಟ್ನಿ ಕೂಡ ಮಾಡಾಕತ್ತೀನಿ. ಅದರ ರೆಸಿಪಿಯನ್ನು ಕೂಡ ಮೇಲ್ಗಡೆ ಐಕಾರ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಖಕ್ ಟೊಮೆಟೊ ಚಟ್ನಿ ಅಥವಾ ಕಾಯಿ ಟೊಮೆಟೊ ಚಟ್ನಿ ರೆಸಿಪಿಯನ್ನು ನೋಡ್ಬೋದು. ಈಗ ಫ್ರೈ ಮಾಡ್ಕೊಂಡಿದ್ನೆಲ್ಲ ಕಡಾಯಿ, ಅದ್ರೊಳಗನೆ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸ್ವೆ, ಸ್ವಲ್ಪ ಹಿಂಗೆ ಹಾಕ್ಕೊಂಡಿನಿ. ಹಿಂಗೆ ಎಲ್ಲ ಚಟಪಟ ಅಂದಮೇಲೆ ಕರಿಬೇವು ಹಾಕ್ಕೊಂಡಿನಿ, ಫ್ರೆಶ್ ಆಗಿರುವಂತಹ ಕರಿಬೇವು. ಇದಕ್ಕೆ ಸ್ವಲ್ಪ ಉಪ್ಪು, ಖಾರ, ಹುಳಿ, ಬೆಲ್ಲ ಎಲ್ಲನೂ ಜಾಸ್ತಿನೇ ಬೇಕು ನೋಡ್ರಿ ಹಾಗಲಕಾಯಿ ಪಲ್ಯಕ್ಕೆ, ಅಂದ್ರೆ ಟೇಸ್ಟ್ ಆಗ್ತೈತಿ. ಈಗ ಸ್ವಲ್ಪ ಕುಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಒಂದು 10 ಎಸಳು ಬೆಳ್ಳುಳ್ಳಿ ತೊಗೊಂಡಿನಿ. ಚೆಂದಾಗೆ ಫ್ರೈ ಆಗಲಿದು. ಪೂರ್ತಿ ಕಡಕಾಗಿ ಆಗುವಂಗೆ ಬೆಳ್ಳುಳ್ಳಿ ಬೇಯಿಸ್ಕೊಳ್ಳೋದು ಬೇಡ, ಸ್ವಲ್ಪ ಹಸಿ ವಾಸನೆ ಹೋದ್ರೆ ಸಾಕು. ಅದಾದಮೇಲೆ ಈಗ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಹಾಕ್ಕೊಳಕತ್ತೀನಿ. ನಿಮಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂತಂದ್ರೆ, ಅಂದ್ರೆ ರಸ ರಸ ಜಾಸ್ತಿ ಬೇಕು ಅನ್ನದ ಜೊತೆ ಅಂತಂದ್ರೆ ಜಾಸ್ತಿ ಮಾಡ್ಕೋಬೋದು ಟೊಮೆಟೊ ಉಳ್ಳಾಗಡ್ಡಿ ಹಾಕ್ಕೊಂಡು. ನಮಗೆ ಜಾಸ್ತಿ ಹಾಗಲಕಾಯಿನೇ ಬೇಕು ಅಂತಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಟೊಮೆಟೊ ಕಡಿಮೆ ಮಾಡ್ಕೊರಿ. ನಾವು ಒಂದೇ ಒಂದು ಈರುಳ್ಳಿ ತೊಗೊಂಡಿನಿ, ಒಂದು 3ರಿಂದ 4 ಹಾಗಲಕಾಯಿ ತೊಗೊಂಡೈತಿ, ಒಂದೆರಡು ಟೊಮೆಟೊ, ಅದ್ರ ಜೊತೆಗೆ ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ತೊಗೊಂಡೈತಿ, ನೆನೆ ಇಟ್ಟೈತಿ ಅದನ್ನು ಕೂಡ. ಈಗ ಈರುಳ್ಳಿ ಬೆಂದಾದಮೇಲೆ ಕಟ್ ಮಾಡ್ಕೊಂಡಿರುವಂತಹ ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಚೆಂದಾಗಿ ಬೇಯಿಸ್ಕೊಳ್ಳೋಣ. ಹಾಗೆ ನನ್ನ ಚಾನಲ್ನಲ್ಲಿ ಹಸಿ ಕೊಬ್ಬರಿ ಪಲ್ಯ ರೆಸಿಪಿಯನ್ನು ಕೂಡ ಅಪ್ಲೋಡ್ ಮಾಡೀನಿ. ಮೇಲ್ಗಡೆ ಐ ಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಹೊಸ ಹೊಸ ರೆಸಿಪೀಸ್ಗಳನ್ನು ಹಾಕಿರ್ತೀನಿ, ಅಲ್ಲಿ ನೀವು ನೋಡ್ಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿನಿ. ಈಗ ಫ್ರೈ ಮಾಡ್ಕೊಂಡಿರುವಂತಹ ಹಾಗಲಕಾಯಿ ಹಾಕೊಳ್ಳೋಣ. ಒಬ್ಬೊಬ್ಬರು ಉಪ್ಪು ನೀರಾಗ ಹಾಕಿಡ್ತಾರೆ ಹಾಗಲಕಾಯಿ, ಆದ್ರೆ ನಾನು ಡೈರೆಕ್ಟ್ ಫ್ರೈ ಮಾಡ್ಕೊಂಡಿನಿ. ಬೀಜ ಅದು ಏನೂ ತೆಗ್ದಿಲ್ಲ ನೋಡ್ರಿ, ಹಾಗೆ ಮಾಡಾಕ್ತೀವಿ. ಒಬ್ಬೊಬ್ಬರು ಹಾಗಲಕಾಯಿ ಪಲ್ಯ ಅಂದ್ರೆ ನಡುವಿಂದೆಲ್ಲ ತೆಗೆದು ಬರೀ ತಿರುಳಿಂದ ಅಷ್ಟೇ ಮಾಡ್ತಾರೆ. ನಾವೆಲ್ಲ ಪೂರ್ತಿಯಾಗಿಯೇ ಕಟ್ ಮಾಡ್ಕೊಂಡಿವಿ. ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಅರಿಶಿಣ ಪುಡಿ, ಖಾರ, ಉಪ್ಪು ಮತ್ತು ಸ್ವಲ್ಪ ಹವೇಜ್ ಪುಡಿ ಎಲ್ಲ ಹಾಕ್ಕೊಂಡು ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು.
ಈಗ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡಿನಿ, ಮಸಾಲ ಪೌಡ್ರ, ಗರಂ ಮಸಾಲ ಮತ್ತು ಅಚ್ಕಾರದ ಪುಡಿ, ಅರ್ಶಿಣ ಪುಡಿ ಇಷ್ಟೆಲ್ಲ ಹಾಕ್ಕೊಂಡು ಚೆಂದಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊರಿ. ನೀವು ನಮ್ಮ ಚಾನಲ್ನಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆಗಳನ್ನು ನೋಡ್ಬೋದು. ಹಾಗಲಕಾಯಿ ಪಲ್ಯ ಇವೆಲ್ಲ ಎಲ್ಲ ಥರದ ಪಲ್ಯಗಳು ಸ್ವಲ್ಪ ಉತ್ತರ ಕರ್ನಾಟಕಕ್ಕೆ ಬೇರೆ ಡಿಸ್ಟಿಕ್ಗಳಿಗೆ ಹೋಲಿಸಿದ್ರೆ ಚೇಂಜ್ ಇರ್ತೈತಿ. ಅದಕ್ಕೋಸ್ಕರ ನಾವೆಲ್ಲ ಮಾಡುವಂಥದ್ದು ಈ ಕಡೆ ಉತ್ತರ ಕರ್ನಾಟಕದ ಹೆಂಗೆ ಮಾಡ್ತೀವಲ್ಲ ಅದೇ ರೀತಿಯಾಗಿ ನಾನು ಮಾಡಿ ತೋರಿಸ್ತಿರ್ತೀನಿ. ಈಗ ಎಲ್ಲ ಹಾಕೊಂಡಾದ್ಮೇಲೆ ಒಂದು ಸರ್ತಿ ಚೆಂದಾಗೆ ಬೇಯಿಸ್ಕೊಂಡು ಇದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊಂಡು ಕುದಿಸ್ಕೋತೀನಿ ನೋಡ್ರಿ. ಇದಕ್ಕೆ ಉತ್ತರ ಕರ್ನಾಟಕದ ಸ್ಪೆಷಲ್ ಎಣ್ಗಾಯಿ ಪಲ್ಯ ರೀ. ಆ ರೆಸಿಪಿಯನ್ನು ಕೂಡ ನನ್ನ ಚಾನಲ್ನೊಳಗೆ ಅಪ್ಲೋಡ್ ಮಾಡೀನಿ. ಶಾರ್ಟ್ ಲಿಂಕ ಮತ್ತು ಪೂರ್ತಿ ವಿಡಿಯೋದ ಲಿಂಕ್ನು ಮೇಲ್ಗಡೆ ಕೊಟ್ಟಿರ್ತೀನಿ. ಈ ಹುಣಸೆ ಹಣ್ಣು ಏನು ನೆನೆ ಇಟ್ಟಿದ್ವಲ್ಲ ಅದರ ರಸ ಹಾಕ್ಕೊಂಡಿನಿ. ಮುಂಚೆನೇ ನೆನೆ ಇಟ್ಕೊಂಡಿರ್ಬೇಕು, ಅಂದ್ರೆ ಚಂದಾಗೆ ನೆನೀತದ ಹುಣಸೆ ಹಣ್ಣು. ಅವಾಗಿಂದ ಅವಾಗೆ ಅಂದ್ರೆ ಚಂದಾಗೆ ನೆನೆಯಲ್ಲ, ಹುಳಿ ಜಾಸ್ತಿ ಬಿಡಂಗಿಲ್ಲ. ಈಗ ಸ್ವಲ್ಪ ಇನ್ನೊಂಚೂರು ಉಪ್ಪು ಹಾಕ್ಕೊಂಡಿನಿ, ಉಪ್ಪು ಕಡಿಮೆ ಅನ್ನಿಸ್ತು, ಉಪ್ಪು ಹಾಕ್ಕೊಂಡಿನಿ. ನೀವು ಬೇಕಿದ್ರೆ ರಸ ಬೇಡ ಅಂತಂದ್ರೆ ಡೈರೆಕ್ಟಾಗಿ ಇದಕ್ಕೆ ಸ್ವಲ್ಪ ಶೇಂಗಾದ ಪುಡಿ ಹಾಕ್ಕೊಂಡು ಒಂಚೂರು ಬೆಲ್ಲ ಹಾಕ್ಕೊಂಡು ಕಲಿಸ್ಬಿಡ್ರಿ. ಪಲ್ಯ ಡ್ರೈ ಪಲ್ಯ ರೆಡಿಯಾಗಿರ್ತೈತಿ. ಇಲ್ಲ ಅಂದ್ರೆ ಈ ರೀತಿ ಸ್ವಲ್ಪ ರಸ ರಸ ಬೇಕಂದ್ರೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಸ್ವಲ್ಪ ಶೇಂಗಾದ ಪುಡಿ ಹಾಕ್ಕೊಳಕತ್ತೀನಿ. ನಮ್ಮ ಸೈಡೆಲ್ಲ ಪಲ್ಯಗಳಿಗೆ ಜಾಸ್ತಿ ಶೇಂಗಾದ ಪುಡಿ ಮತ್ತು ಖಾರಾಳ ಪುಡಿ ಭಾಳ ಬಳಸ್ತೀವಿ. ಎಲ್ಲ ಕಾಯಿ ಪಲ್ಯಗಳಿಗೆ ಎಲ್ಲದಕ್ಕೂ ಬಳಸ್ತಾನೆ ಇರ್ತೀವಿ. ಬೇಕಿದ್ರೆ ಇದಕ್ಕೆ ನೀವು ಖಾರಾಳ ಪುಡಿನೂ ಹಾಕೋಬೋದು. ನಾನು ಶೇಂಗಾದ ಪುಡಿ ಒಂದೇ ಹಾಕ್ಕೊಂಡಿನಿ. ಶೇಂಗಾದ ಪುಡಿ, ಎಳ್ಳಿನ ಪುಡಿ, ಖಾರಾಳ ಪುಡಿ ಮೂರನ್ನು ಕೂಡ ಡ್ರೈ ರೋಸ್ಟ್ ಮಾಡಿಕೊಂಡು ಪುಡಿ ಮಾಡಿ ಇಟ್ಕೊಂಡ್ವಿ ಅಂತಂದ್ರೆ ಎಲ್ಲ ಪಲ್ಯಗಳಿಗೂ ಯೂಸ್ ಮಾಡ್ಬೋದು. ಈಗ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನೋಡ್ರಿ, ಯಾಕಂದ್ರೆ ಹುಳಿ ಹಾಕ್ಕೊಂಡಿರ್ತೀವಲ್ಲ ಅದ್ರ ಸಂಬಂಧ ಬ್ಯಾಲೆನ್ಸ್ ಆಗಬೇಕು, ಅದಕ್ಕೋಸ್ಕರ. ಈಗ ಹಾಗಲಕಾಯಿ ಪಲ್ಯ ಪೂರ್ತಿಯಾಗಿ ರೆಡಿ ಆಗೈತಿ. ಭಾಳ ಟೇಸ್ಟ್ ಆಗಿತ್ತು ನೋಡ್ರಿ. ರೊಟ್ಟಿ ಜೊತೆ ಅಂತ್ರೂ ಭಾರಿ ಟೇಸ್ಟ್ ಹತ್ತೈತಿ. ಬಿಸಿ ಬಿಸಿ ರೊಟ್ಟಿ ಮತ್ತು ಟೊಮೆಟೊ ಚಟ್ನಿ ಆಗಲೇ ಹೇಳಿದ್ದೆ, ಫ್ರೈ ಮಾಡ್ಕೊಳಕ್ತಿದ್ದೆ ಅದ್ರ ಜೊತೆಗೆ, ಈ ಪಲ್ಯದ ಜೊತೆಗೆ ಅದನ್ನು ಟೊಮೆಟೊ ಚಟ್ನಿನೂ ಮಾಡೈತಿ ಹಾಗಲಕಾಯಿ ಪಲ್ಯ. ಒಂದು ಸರ್ತಿ ಈ ಥರ ನೀವು ಟ್ರೈ ಮಾಡಿ ನೋಡಿರಿ. ಹಾಗೆ ನೀವು ಯಾವ ಥರ ಮಾಡ್ತೀರಿ ಅನ್ನೋದನ್ನು ಕೂಡ ನನ್ನ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.